ಕರೆದಿದ್ದೀವಿ. ದಾವಣಗೆರೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ದಾವಣಗೆರೆ ದಕ್ಷಿಣ, ದಾವಣಗೆರೆ ಉತ್ತರ, ಚನ್ನಗಿರಿ, ಹೊನ್ನಾಳಿ, ಮಾಯಕೊಂಡ, ಹರಿಹರ, ಜಗಳೂರು, ಹರಪನಹಳ್ಳಿ ಸೇರಿದಂತೆ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಎಲ್ಲ ಮತಬಾಂಧವರು, ನಾಗರಿಕರು, ಭಾರತೀಯ ಜನತಾ ಪಾರ್ಟಿಯ ಹಿರಿಯ ಕಿರಿಯ ಕಾರ್ಯಕರ್ತರುಗಳು, ಹಿತೈಷಿಗಳು, ಅಭಿಮಾನಿಗಳು, ರಾಜ್ಯದ ನಾಯಕರುಗಳು, ಎಲ್ಲ ಚುನಾಯಿತ ಪ್ರತಿನಿಧಿಗಳು, ವಿಶೇಷವಾಗಿ ನರೇಂದ್ರ ಮೋದಿಜಿಯವರ ಅಭಿಮಾನಿಗಳು, ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಸೇರೋ ನಿರೀಕ್ಷೆ ಇದೆ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ನಾಯಕರುಗಳಾದಂಥ ರೈತ ನಾಯಕರು, ಮಾಜಿ ಮುಖ್ಯಮಂತ್ರಿಗಳಾದಂಥ ಮತ್ತು ಸೆಂಟ್ರಲ್ ಪಾರ್ಲಿಮೆಂಟರಿ ಬೋರ್ಡ್ನ ಸದಸ್ಯರು ಆದಂಥ ಬಿ ಎಸ್ ಯಡಿಯೂರಪ್ಪನವರು ಬರ್ತಿದ್ದಾರೆ. ಹಾಗೆ ಮಾಧುಸ್ವಾಮಿಯವರು, ಮಾಜಿ ಸಚಿವರಾದಂಥ ಮಾಧುಸ್ವಾಮಿಯವರು, ಭೈರತಿ ಬಸವರಾಜ್ ಅವರು, ಮುರುಗೇಶ್ ನಿರಾಣಿಯವರು, ಬಳ್ಳಾರಿಯ ಸಂಸದರಾದಂಥ ದೇವೇಂದ್ರಪ್ಪನವರು, ಖ್ಯಾತ ಚಲನಚಿತ್ರ ನಟಿ ಮತ್ತು ನಮ್ಮ ಬಿ ಜೆ ಪಿಯ ಮುಖಂಡರು ಆದಂಥ ಶ್ರುತಿ ಅವರು, ಜನಾರ್ದನ್ ರೆಡ್ಡಿಯವರು, ಶಾಸಕರಾದಂಥ ರವಿಕುಮಾರ್ ಅವರು, ವಿರೋಧ ಪಕ್ಷದ ಮುಖ್ಯ ಸಚೇತಕರು, ವಿಧಾನ ಪರಿಷತ್, ರಾಜ್ಯದ ನಾಯಕರುಗಳು ಆಗಮಿಸಿದ್ದಾರೆ. ಒಟ್ಟು ದಾವಣಗೆರೆ ನಗರದಲ್ಲಿ ಮೂರು ಕಡೆಯಿಂದ ಮೆರವಣಿಗೆಯನ್ನು ಹೊರಡಿಸ್ತಾ ಇದ್ದೀವಿ. ಒಂದು ಮೆರವಣಿಗೆ ನಗರ ದೇವತೆ ಹಳೆಪೇಟೆಯ ದುರ್ಗಮ್ಮನ ದೇವಸ್ಥಾನದಿಂದ ಪ್ರಾರಂಭ ಆಗುತ್ತೆ. ಬೆಳಗ್ಗೆ ಎಲ್ಲ ಮೂರು ಮೆರವಣಿಗೆಗಳು ಹತ್ತು ಗಂಟೆಗೆ ಶುರು ಆಗ್ತವೆ. ಹಳೆಪೇಟೆಯ ಒಂಬತ್ತುವರೆಯಿಂದ ಹಳೆಪೇಟೆಯ ದುರ್ಗಮ್ಮನ ದೇವಸ್ಥಾನದಿಂದ ಮಾರ್ಗ ಹಳೆಪೇಟೆ ದುರ್ಗಮ್ಮನ ದೇವಸ್ಥಾನ,
ಪ್ರಶ್ನೆ ಕೊಟ್ಟಿಲ್ಲ.
S K P road, Kayipete,
ಮೂತಿಗೆ ಮೂತಿಗೆ.
ಗಡಿಯಾರ ಕಂಬ, ಅಂಡರ್ ಬ್ರಿಡ್ಜ್ ಮೂಲಕ, ಮಹಾನಗರ ಪಾಲಿಕೆ ಇರೋ ಅಂಡರ್ ಬ್ರಿಡ್ಜ್ ಮೂಲಕ ವಾಪಸ್ ಹಾಗೆ ಸಾವ್ಕಾರಿ ಬಸ್ ಸ್ಟ್ಯಾಂಡ್, ಅಂದರೆ ಹಳೆ ಬಸ್ ಸ್ಟ್ಯಾಂಡ್ ಅಂತ ಏನಂತೀವಿ ಆ ಬಸ್ ಸ್ಟ್ಯಾಂಡು, ಅಲ್ಲಿಂದ ಗಾಂಧಿ ಸರ್ಕಲ್ಲು, ಗಾಂಧಿ ಸರ್ಕಲಿಂದ ಸೀದಾ ಅರುಣಾ ಥಿಯೇಟರ್ ಎದುರಿಗಿರುವಂಥ
ಸೈಡಿಗೆ ಇದು ಮಾಡಿ, ಸೈಲೆಂಟ್ ಮಾಡ್ತಾರೆ. ಸೈಡಿಗೆ ಸೈಲೆಂಟ್ ಇರುತ್ತೆ ಅದು.
ವಾಣಿ ಹೋಂಡಾ ಶೋರೂಮ್ ಹತ್ರ ಬರುತ್ತೆ. ಈ ಮೆರವಣಿಗೆಯ.